ಮುಚ್ಚಿದ ಶಾಲೆಯನ್ನ ತೆರೆಸಿದ SDMCCCF. ಶಿಕ್ಷಕರಿಲ್ಲ, ಮುಖ್ಯೋಪಾಧ್ಯಾಯರಿಲ್ಲ, ಶಾಲೆಗೆ ಬೀಗ. ಶಿಕ್ಷಣಾಧಿಕಾರಿಯಲ್ಲಿ ಕೇಳಿದಾಗ ಶಾಲೆ ನಡೆಯುತ್ತಿದೆ ಎಂಬ ಮಾಹಿತಿ. 65 ವರ್ಷಗಳ ಇತಿಹಾಸವಿರುವ ಶಾಲೆ ಮುಚ್ಚಲು ಕಾರಣವೇನು? ಚೇರು ಶಾಲೆಯನ್ನ ಮುಚ್ಚಿದ್ದು ಯಾರು? ಮಕ್ಕಳ ಹೊಟ್ಟೆಗೆ ಸೇರಬೇಕಿದ್ದ ಬಿಸಿಯೂಟ ಸಾಮಗ್ರಿಗಳನ್ನು ತಿಂದು ತೇಗಿದವರಾರು? ಚೇರು ಶಾಲೆಯನ್ನ ತೆರೆಸಿದ SDMCCCF ಸಂಚಾಲಕ ಮೊಯ್ದೀನ್ ಕುಟ್ಟಿನಡೆಗೆ ವ್ಯಾಪಕ ಅಭಿನಂದನೆ. ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ವ್ಯಾಪ್ತಿಯ ಕಡಬ ತಾಲೂಕಿನ ಬಿಳಿನೆಲೆ ಗ್ರಾಮದ ಬಂಟ್ರಾ ಕ್ಲಸ್ಟರ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೇರು ಶಾಲೆಯು 10 ಮಕ್ಕಳಿದ್ದು ಯಾರದ್ದೋ ದುರುದ್ದೇಶದಿಂದ ಮುಚ್ಚಿ ಹೋಗಿತ್ತು. ಶಾಲಾ ಗೇಟ್ಗೆ ಬೀಗ ಜಡಿದ ಪ್ರಭಾರ ಮುಖ್ಯಗುರುಗಳು ಪಕ್ಕದ ಊರಿನವರೇ ಆಗಿದ್ದು, ಲೋಕಲ್ ಶಿಕ್ಷಕನ ವಿರುದ್ಧ ಸ್ವರ ಎತ್ತಿ ರಾಜಕೀಯ ಬೆಳವಣಿಗೆಗೆ ತುತ್ತಾಗುತ್ತೇವೆ ಎಂದು ಹೆದರಿ ಪೋಷಕರು ಮೌನವಾಗಿ ಒಲ್ಲದ ಮನಸ್ಸಿನಿಂದ ತಮ್ಮ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸಿದ್ದಾರೆ. ಇತ್ತೀಚಿನ 15 ದಿನಗಳಲ್ಲಿ ಸಾರ್ವಜನಿಕರು 65 ವರ್ಷ ಇತಿಹಾಸದ ನಮ್ಮೂರಿನ ಶಾಲೆಯನ್ನ ವ್ಯವಸ್ಥಿತವಾಗಿ ಮುಚ್ಚಿ ಹಾಕುತ್ತಿದ್ದಾರೆ ಅಂತ ನೋವಿನಿಂದ ಹೇಳಿದಾಗ SDMCCCF ತಂಡ ಬೀಗ ಹಾಕಿದ ಶಾಲೆಯ ಪ್ರತಿದಿನದ ಫೋಟೋ, ವಿಡಿಯೋ ಮತ್ತಿತರ ದಾಖಲೆಗಳನ್ನ ಸಂಗ್ರಹಿಸಿತು. ಶಿಕ್ಷಣಾಧಿಕಾರಿಗಳಿಂದ ಶಾಲೆ ಮುಚ್ಚಿಲ್ಲ ಎಂಬ ಮಾಹಿತಿ ದೊರೆತಾಗ ತಂಡವು ತಮ್ಮ ಬಳಿಯಿರುವ ಮಾಹಿತಿ ಮತ್ತು ದಾಖಲೆಗಳ ಆಧಾರದಲ್ಲಿ ಜೂನ್ 18ರಂದು ಸ್ಥಳಕ್ಕೆ ಪತ್ರಕರ್ತರ ಜೊತೆಗೆ ಹೋದಾಗ ಶಾಲೆಗೆ ಬೀಗ ಹಾಕಿದ್ದು, ಪ್ರಭಾರ ಮುಖ್ಯ ಶಿಕ್ಷಕನು ಆ ದಿನ ಶಾಲೆಗೆ ಬರುವುದಿಲ್ಲವೆಂದು ತಿಳಿದು ಬರುತ್ತದೆ. ಅಕ್ಕಪಕ್ಕದಲ್ಲಿ ವಿಚಾರಿಸಿ ಪಂಚಾಯತ್, ಅಂಗನವಾಡಿ, ಬಿಇಒ ಕಚೇರಿ, ಬಿಆರ್ಪಿಯಲ್ಲಿ ಮತ್ತೆ ವಿಚಾರಣೆ ಮಾಡಿದಾಗ ಶಾಲೆ ಮುಚ್ಚಿದೆ ಎಂಬ ಮಾಹಿತಿ ಅವರ್ಯಾರಿಗೂ ತಿಳಿದಿಲ್ಲವೆಂದು ಸಾಬೀತಾಗುತ್ತದೆ. SDMCCCF ಸಂಚಾಲಕರಾದ ಮೊಯ್ದೀನ್ ಕುಟ್ಟಿಯವರು ಸಂಬಂಧಪಟ್ಟವರು ಇದಕ್ಕೆ ಉತ್ತರಿಸುವವರೆಗೂ ನಾವಿಲ್ಲಿಂದ ಕದಲುವುದಿಲ್ಲ ಎಂದು ತಿಳಿಸಿದರು. ಸಾಯಂಕಾಲ 3:15ಕ್ಕೆ ತಲುಪಿದ ಕ್ಷೇತ್ರ ಶಿಕ್ಷಣಾಧಿಕಾರಿ, ಪಂಚಾಯತ್ ಅಧ್ಯಕ್ಷೆ ಶಾರದಾರವರು ಶಾಲೆ ಮುಚ್ಚಿದ ಬಗ್ಗೆ ತಮ್ಮ ಗಮನಕ್ಕೆ ತಾರದ ಆ ಭಾಗದ ಚುನಾಯಿತ ಪ್ರತಿನಿಧಿ ಹಾಗೂ ಚೇರು ಶಾಲಾ SDMC ಸದಸ್ಯರ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದರು. ಅಲ್ಲಿ ಸೇರಿದ್ದ ಪೋಷಕರು, ಊರವರು ಸಹ ಶಿಕ್ಷಕ ಶಾಲೆಗೆ ಬರುತ್ತಿಲ್ಲ ಎಂದು ಅಧಿಕಾರಿಗಳ ಮುಂದೆ ದೂರಿದರು. ಶಿಕ್ಷಕರಿಲ್ಲದ ಕಾರಣ ಶಾಲೆ ಮುಚ್ಚಿದ್ದು, ಮಕ್ಕಳಿಲ್ಲದ ಕಾರಣದಿಂದ ಅಲ್ಲ ಎಂದು ಪೋಷಕರು ಸ್ಪಷ್ಟಪಡಿಸಿದರು. ಆಗಿರುವ ದೋಷದ, ಮಾಡಿದ ತಪ್ಪಿನ ಅರಿವಿನಿಂದ ಶಿಕ್ಷಣಾಧಿಕಾರಿಗಳು ಶಾಲೆಗೆ ಒಂದು ಕಾಯಂ, ಮತ್ತೋರ್ವ ಅತಿಥಿ ಶಿಕ್ಷಕರನ್ನ ತುರ್ತಾಗಿ ನೇಮಿಸುವುದಾಗಿ ತಿಳಿಸಿದ್ದಾರೆ. ಈ ವ್ಯಾಪ್ತಿಯಲ್ಲಿ ಅಧಿಕವಾಗಿರುವ ಕೌಟುಂಬಿಕ ರಾಜಕೀಯ, ಶಿಕ್ಷಣ ಕ್ಷೇತ್ರದ ಕರಾಳ ಸಂಘದ ಪ್ರಭಾವ, ಅಧಿಕಾರಿಗಳ ಹೊಣೆಗೇಡಿತನಗಳಿಗೆ ಅನೇಕ ಸರ್ಕಾರಿ ಶಾಲೆಗಳು ಬಲಿಯಾಗುತ್ತಿರುವುದು ದುಃಖದ ಸಂಗತಿ. ಪ್ರತಿ ಶಾಲಾ SDMCಗಳು, ಪೋಷಕರು, ಹಳೆ ವಿದ್ಯಾರ್ಥಿಗಳು ಯಾರ ಮಾತಿಗೂ ಕಿವಿಗೊಡದೆ ನಿಯಮಗಳನ್ನು ಅರಿತುಕೊಂಡು ಕಾರ್ಯನಿರ್ವಹಿಸಿದರೆ ಎಷ್ಟೋ ಅಗತ್ಯ ಮಕ್ಕಳ ಜ್ಞಾನ ದೇಗುಲಗಳಾಗಿರುವ ಶಾಲೆಗಳಲ್ಲಿ ರಾಜಕೀಯ ಪ್ರವೇಶ ಆಗದೆ ಶಾಲೆಯು ಶಿಸ್ತುಬದ್ಧವಾಗಿ ನಡೆಯಲು ಸಾಧ್ಯವಾಗುತ್ತದೆ. News bureau, VJ news.